ಗ್ಯಾರಂಟಿ ಕಾನೂನು. ಜಗಜಿತ್ ಸಿಂಗ್ ದಲ್ಲೇವಾಲಕ್ಕೆ, ಜಗಜಿತ್ ಸಿಂಗ್ ದಲ್ಲೇವಾಲಕ್ಕೆ.
SION kannada ವೀಕ್ಷಕರೇ, ಇವತ್ತು ನಿಮ್ಮ ಮುಂದೆ ಒಂದು ಸ್ಪೆಷಲ್ ರಿಪೋರ್ಟ್ ಕೊಡ್ತಾ ಇದ್ದೀನಿ. ಏನಂತಂದರೆ, ರೈತ ಪರ ಹೋರಾಟ ಇವತ್ತು ದೇಶದಲ್ಲಿ ಅತಿ ದೊಡ್ಡ ಪ್ರಮಾಣಕ್ಕೆ ಹೋಗ್ತಾ ಇದೆ. ಇವತ್ತು ರೈತ ನಾಯಕ ಜಗಜೀತ್ ಸಿಂಗ್ ದಲ್ಲೇವಾಲ್ ಅವರ ಏನು 110 ದಿನಗಳ ಒಂದು ಉಪವಾಸ ನಡೀತಾ ಇದೆ. ಟಾಟಾ ಸಿಂಗ್ ವಾಲಾ ಕನೌರಿ ಗಡಿಯಲ್ಲಿ, ಹರಿಯಾಣ ಮತ್ತು ಪಂಜಾಬ್ ಗಡಿಯಲ್ಲಿದೆ ಇದು. MSP ಖಾತರಿ ಕಾನೂನಿಗೋಸ್ಕರ ನಡೀತಾ ಇರ್ತಕ್ಕಂಥ ಉಪವಾಸ ಸತ್ಯಾಗ್ರಹ ಇದು. ಟಾಟಾ ಸಿಂಗ್ ವಾಲಾ ಕನೌರಿ ಗಡಿಯಿಂದ ಸಂಯುಕ್ತ ಕಿಸಾನ್ ಮೋರ್ಚಾ ಹಿರಿಯ ಒಂದು ರಾಜಕೀಯೇತರ ಸಂಘಟನೆ ಇದು. ಹಿರಿಯ ಒಂದು ನಿಯೋಗ ಬೆಂಗಳೂರಿಗೆ ಇವತ್ತು ಬಂದಿತ್ತು, ಗಾಂಧಿ ಭವನದಲ್ಲಿ ಸೇರಿತ್ತು. ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ರಾಜ್ಯ ಮಟ್ಟದ ಸಮಿತಿಯನ್ನ ಭೇಟಿ ಮಾಡಿತು. ರೈತರ ಚಳುವಳಿಯನ್ನು ಬಲಪಡಿಸೋಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ರೂಪುಪಡಿಸಲಾಗಿತ್ತು. ಫೆಬ್ರವರಿ 14ರಂದು ಕೇಂದ್ರ ಸರ್ಕಾರದ ಮಂತ್ರಿಗಳೊಂದಿಗೆ ರೈತ ನಿಯೋಗ ಸಭೆಯಲ್ಲಿ ಭಾಗವಹಿಸಕ್ಕೋಸ್ಕರ ಚಂಡೀಗಢಕ್ಕೆ ಹೋಗುವಾಗ ಅಪಘಾತಕ್ಕೆ ಈಡಾದಂತಹ ಕುರುಬೂರು ಶಾಂತಕುಮಾರ್ ಅವರ ಒಂದು ಹೋರಾಟಗಾರರು ಅವರ ಆರೋಗ್ಯವನ್ನು ಪರಿಶೀಲಿಸೋಕ್ಕೆ ಬಂದಿತ್ತು. ಈಗ ಇದಕ್ಕೋಸ್ಕರ ರೈತ ನಾಯಕ ಕುರುಬೂರು ಶಾಂತಕುಮಾರ್ ಅವರಿಗೆ ರೈತರಿಗೆ ಈ ಆಸ್ಪತ್ರೆಯಿಂದ ಇವರನ್ನ ಒಂದು ಆಂಬುಲೆನ್ಸಲ್ಲಿ ಕರೆಸಿ ಆಂಬುಲೆನ್ಸಿಂದ ಬಂದಿದ್ದರು. ಇಡೀ ಒಂದು ಭಾವನಾತ್ಮಕ ಒಂದು ವಾತಾವರಣ ಗಾಂಧಿ ಭವನದ ನಿರ್ಮಾಣ ಆಗಿತ್ತು. ನಾವು ಕೂಡ ಅಲ್ಲಿ ಭೇಟಿ ಕೊಟ್ಟಿದ್ದು. ನೀವು ನನ್ನ ಆರೋಗ್ಯದ ಬಗ್ಗೆ ಚಿಂತಿಸಬೇಕಾಗಿಲ್ಲ ಮತ್ತು ಬದಲಾಗಿ MSP ಖಾತ್ರಿ ಕಾನೂನಿಗೆ ನಡೀತಾ ಇದೆ ಹೋರಾಟ, ಈ ಆಂದೋಲನ ಬಲಪಡಿಸಿ ನೀವೆಲ್ಲ ಒಟ್ಟಾಗಿ ಹಗಲು ರಾತ್ರಿ ಕೆಲಸ ಮಾಡಬೇಕು ಅಂತ ಹೇಳಿ ಕುರುಬೂರು ಶಾಂತಕುಮಾರ್ ಒಂದು ಮನವಿಯನ್ನು ಮಾಡಿಕೊಂಡ್ರು. ಫೆಬ್ರವರಿ 14ರಿಂದ 22 ತನಕ ಕೇಂದ್ರ ಸರ್ಕಾರದ ಸಚಿವರೊಂದಿಗೆ ನಡೆದಂತಹ 2-3 ಸಭೆಗಳಲ್ಲಿ MSP ಖಾತ್ರಿ ಕಾನೂನನ್ನು ಬಲವಾಗಿ ಒತ್ತಾಯಿಸಲಾಗಿದೆ ಮತ್ತು MSP ಖಾತ್ರಿ ಕಾನೂನನ್ನು ಬೆಂಬಲಿಸ್ತಕ್ಕಂಥ ಸಂಗತಿಗಳನ್ನು ಕೂಡ ಇಲ್ಲಿ ರೈತ ಮುಖಂಡರು ಹೇಳಿದ್ರು. ಕೇಂದ್ರ ಸರ್ಕಾರದ ಸಚಿವರು ಮತ್ತು ರಾಜಕೀಯೇತರ ಈ ಒಂದು ಸಂಘಟನೆಗಳು, ರೈತ ನಿಯೋಗ ಮುಂದಿನ ಸಭೆ ನಡೀತಾ ಇದೆ. ಮಾರ್ಚ್ 19ನೇ ತಾರೀಕು ಚಂಡೀಗಢದಲ್ಲಿ ಕಿಸಾನ್ ಮಜ್ದೂರ್ ಮೋರ್ಚಾ ಇವುಗಳು ಸಭೆ ನಡೆಸ್ತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಸಭೆಯಲ್ಲಿ ಏನು ತೀರ್ಮಾನ ಆಗುತ್ತೆ ಅನ್ನೋದು ಬಹಳ ಮುಖ್ಯ. ಬೆಂಗಳೂರಿನ ಗಾಂಧಿ ಭವನಕ್ಕೆ ಏನು ಹಲವಾರು ಮುಖಂಡರು, ರೈತ ಮುಖಂಡರ ಒಂದು ಕೋರಿಕೆ ಮೇರೆಗೆ ಶಾಂತಕುಮಾರ್ ಅವ್ರನ್ನ ಹಾಸ್ಪಿಟ್ಲಿಂದ ಆಂಬ್ಯುಲೆನ್ಸ್ ಕರೆತಂದು ರೈತ ಮುಖಂಡರನ್ನ ಭೇಟಿ ಮಾಡಿಸಲಾಯಿತು. ಅವರ ಆರೋಗ್ಯದ ಬಗ್ಗೆ ಮಾಹಿತಿಯನ್ನು ಕೂಡ ಕೊಡಲಾಯಿತು. ಇಲ್ಲಿ ಏನು ರಾಷ್ಟ್ರೀಯ ಮುಖಂಡರಾದಂಥ ಅಭಿಮನ್ಯು ಕೋಹರ್, ಲಖ್ವಿಂದರ್ ಸಿಂಗ್, ಕಾಕಾ ಸಿಂಗ್, ಕೊತ್ವಾ ಸುಖನ್ ಸಿಂಗ್ ಮತ್ತು ರಾಜ್ಯ ರೈತ ಸಂಘದ ಪ್ರಧಾನ ಕಾರ್ಯದರ್ಶಿ ಬಲ್ಲೂರು ರವಿಕುಮಾರ್, ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಕಾರ್ಯಾಧ್ಯಕ್ಷ ವೀರನಗೌಡ ಕೋಪಾಟೀಲ್, ರಾಜ್ಯ ಸೇನೆ ಕರಬಸಪ್ಪಗೌಡ, ಧಾರವಾಡ ಮಹೇಶ್ ಬೆಳಗಾಂಕರ್, ಗುಲ್ಬರ್ಗ ರಮೇಶ್ ಹೂಗಾರ್, ಚಿಕ್ಕಬಳ್ಳಾಪುರ ಶ್ರೀನಿವಾಸ್ಲು, ಬಳ್ಳಾರಿ GV Lakshmidevi, Hassan Dharmaraj, Davanagere Anjanappa, Pujar Raichur, Shivarjuna Nayak, Yadgir Narasareddy, police Patil, Chamarajanagar Mookahalli Mahadevaswamy, Mysuru Attalli Devaraj, Tumakuru ಜಿಲ್ಲೆಯ ಶಿವಕುಮಾರ್, ಶಾಂತಕುಮಾರಿ ನೆಲಮಂಗಲ ಇವರೆಲ್ಲ ಇಲ್ಲಿ ಇದ್ದರು. ಮತ್ತು ನಾವು ನೇರ ಪ್ರಸಾರದಲ್ಲಿ ಕೂಡ ಈ ಒಂದು ವಿಡಿಯೋಗಳನ್ನ ಇವ್ರ ಜೊತೆ ಮಾತನಾಡಿದ ಸಂದರ್ಶನಗಳನ್ನ ಹಾಕಿದ್ದೀವಿ. ಇಲ್ಲಿ ರೈತರುಗಳು ಹಲವಾರು ಸಮಸ್ಯೆಗಳನ್ನು ನಮ್ಮ ಮುಂದೆ ತೆರೆದಿಟ್ಟಿದ್ದಾರೆ. ಆ ವಿಡಿಯೋಗಳನ್ನ ನಾವು ಇಲ್ಲೂ ಕೂಡ ಹಾಕ್ತೀವಿ. ಈಗ ಅಂದರೆ ಒಂದು TB ಡ್ಯಾಮ್ನಲ್ಲಿ ಹೂಳೆತ್ತಕ್ಕಂಥದ್ದು, ಮೈಸೂರು ಭಾಗದಲ್ಲಿ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು, ಧಾರವಾಡ, ಹುಬ್ಳಿ ಧಾರವಾಡದಲ್ಲಿ ಅಲ್ಲಿ ಕೆರೆಗಳನ್ನು ತುಂಬಿಸ್ತಕ್ಕಂಥದ್ದು, ಸಾಕಷ್ಟು ವಿಚಾರಗಳನ್ನು ರೈತರು ಮುಂದಿಟ್ಟಿದ್ದಾರೆ. ಮತ್ತು ಪಂಪ್ ಸೆಟ್ ರಾತ್ರಿ ಹೊತ್ತು ನೀರು ಬಿಡ್ತೀರ ನಮಗೆ, ನಾವು ಕೆಲಸ ಮಾಡ್ದಂಗೆ ನೀವು ಆಫೀಸರ್ಸ್ ರಾತ್ರಿ ಹೊತ್ತು ಕೆಲಸ ಮಾಡ್ತೀರಾ, ಬನ್ನಿ ಬೆಳಗ್ಗೆ ಹೊತ್ತು ನೀವು ಹೆಂಗೆ ಆಫೀಸರ್ ಕೂತ್ಕೊಂಡು ಕೆಲಸ ಮಾಡ್ತೀರೋ ಹಾಗೆ ರಾತ್ರಿ ಹೊತ್ತು ನಮಗೆ ನೀರು ಬಿಟ್ರೆ ಆ ನೀರು ಬಿಟ್ಟೋ ಟೈಮ್ ನೀವು ಬಂದು ಕಚೇರಿಯಲ್ಲಿ ಕೆಲಸ ಮಾಡಿ ಅಂತೇಳಿ ರೈತರು ಸವಾಲು ಹಾಕಿದ್ದಾರೆ. ಸಾಕಷ್ಟು ಪ್ರಶ್ನೆಗಳು ರೈತರು ಸರ್ಕಾರದ ಮುಂದೆ ಇಟ್ಟಿದ್ದಾರೆ. MSP ಖಾತ್ರಿ ಒಂದು ಆಗಲೇಬೇಕು, ಅಲ್ಲಿವರೆಗೂ ನಾವು ಯಾವುದೇ ಕಾರಣಕ್ಕೂ ಹಿಂಜರಿಯೋದಿಲ್ಲ, ಹೋರಾಟ ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ. ಹಾಗೆ ಸರ್ಕಾರ ರೈತರಿಗೋಸ್ಕರ ರೈತರ ಭೂಮಿಯನ್ನು ಕಿತ್ಕೊಂಡು ಏರ್ಪೋರ್ಟ್ ಮಾಡ್ತೀವಿ ಮತ್ತು ಒಂದು ಸಿಟಿಗಳನ್ನು ಮಾಡ್ತೀವಿ, ಲೇಔಟ್ಗಳನ್ನ ಮಾಡ್ತೀವಿ ಅಂತ ಹೇಳಿ ಏನು ಡೊಂಗಿ ವಾಡ್ತಾ ಹಲವಾರು ಎಕರೆ, ಸಾವಿರಾರು ಎಕರೆ ಭೂಮಿಗಳನ್ನ ಕೇಳ್ತಾ ಇದೆ. ಯಾವುದೇ ಕಾರಣಕ್ಕೂ ಇವರಿಗೆ ಭೂಮಿಯನ್ನು ಕೊಡಲ್ಲ ಅಂತ ಹೇಳಿದೆ. ಒಬ್ಬ ರೈತ ಅಂತ ಧಾರವಾಡ ರೈತ ಬಹಳ ಸ್ಪಷ್ಟವಾಗಿ ನನ್ನ ಜೊತೆ ಹೇಳಿದ್ರು. ಲೈವಲ್ಲಿ ಕೂಡ ನೀವು ನೋಡಿದರೆ ಮತ್ತೆ ನಾವು ಇಲ್ಲಿ ಕೂಡ ಹಾಕ್ತೀವಿ ಅದನ್ನ. ಏನು ಅಂತ ರೈತ ಹೇಳಿದ್ದು, ಹಿಂದೆ ಚಿನ್ನ ಬೆಳ್ಳಿ ಎಲ್ಲ ಕದೀತಾ ಇದ್ರು. ಈ ರಾಜಕಾರಣಿಗಳಿಗೆ ಮಾಡ್ತಾರೋ ಕೆಲಸನ ಮುಂದೊಂದು ದಿನ ಜನ ಎಲ್ಲೆಲ್ಲಿ ಆಹಾರ ಧಾನ್ಯ ಇದೋ, ಎಲ್ಲೆಲ್ಲಿ ಸ್ಟಾಕ್ ಮಾಡಿರ್ತಾರೋ ಅಲ್ಲೋಗಿ ಅದು ನುಗ್ಗಿ ಅದನ್ನು ಕದ್ದು ದರೋಡೆ ಮಾಡಿ ಇನ್ಮೇಲೆ ಊಟ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಮತ್ತು ರೈತರು ಯಾರಿಗೂ ದುಡಿಯೋಕ್ಕೆ ಜಮೀನೇ ಇಲ್ಲದೆ ರೈತರು ಕೂಡ ಇವ್ರು ಕೊಡ್ತಕ್ಕಂಥ ಅನ್ನಕ್ಕೋಸ್ಕರ ಇಲ್ಲ ಕಾಯ್ತಾ ಕೂತ್ಕೋಬೇಕಾಗತ್ತೆ, ಇಲ್ಲ ಕಳ್ಳತನ ಮಾಡಬೇಕಾಗತ್ತೆ ಅಂತ ರೈತರು ಎಚ್ಚರಿಕೆ ಕೊಟ್ಟಿದ್ದಾರೆ. ಕೊನೆಗೆ ಇದು ಈ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ಮೋದಿ ಸರ್ಕಾರ ಆಗಿರ್ಬೋದು, ಸಿದ್ದರಾಮಯ್ಯ ಆಗಿರ್ಬೋದು, ಮೋದಿ ಆಗಿರ್ಬೋದು, ಎಲ್ಲರೂ ಒಂದೇ. ರೈತರನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಕೃಷಿ ಭೂಮಿಯನ್ನು ಕಿತ್ಕೋತಾ ಇದ್ದಾರೆ, ಕೃಷಿಯನ್ನ ಶೋಷಣೆ ಮಾಡ್ತಾ ಇದ್ದಾರೆ. ಕೊನೆಗೊಂದಿನ ಇದು ಯಾವ ಮಟ್ಟಕ್ಕೆ ಹೋಗುತ್ತೆ ಅಂದರೆ, ಈಗಾಗಲೇ ನಾನು ಹೇಳಿದಾಗೆ, ರೈತರು ಹೇಳಿದಾಗೆ ಆಹಾರಕ್ಕೋಸ್ಕರ ಯುದ್ಧ, ನೀರಿಗೋಸ್ಕರ ಯುದ್ಧ ನಡೀತಕ್ಕಂಥ ಸ್ಥಿತಿ ಕೆಲವೇ ವರ್ಷಗಳಿಷ್ಟೇ ಬಾಕಿ ಇದೆ. ಇಷ್ಟೆಲ್ಲ ಆದರೂ ರಾಜಕಾರಣಿಗಳಿಗೆ ರಿಯಲ್ ಎಸ್ಟೇಟ್ ಮಾಫಿಯಾ ಮಾಡೋದೊಂದೇ ಅಷ್ಟೇ ಗೊತ್ತಿರೋದು. ಎಕರೆಗಟ್ಟಲೆ ಭೂಮಿ ಬೇಕು, ಭೂಮಿ ಬೇಕು, ಭೂಮಿ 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 ಅಂತೇಳಿ ಭೂಮಿಯನ್ನು ನುಂಗ್ತಾ ಇದ್ದಾರೆ. ಇವರು ಮೊದಲು ಬಕಾಸುರ ಅಂತ ಕರಿತಿದ್ರು, ಈಗ ಇವರನ್ನೆಲ್ಲ ಭೂಮಿ ಬುಖಾಸುರರು, ಭೂಮಿಯ ಅಸುರರು ಅಂತ ಕರಿಬೇಕು ಇವರನ್ನ. ಅಷ್ಟರ ಮಟ್ಟಿಗೆ ಭೂಮಿಯ ಆಸೆ ಇವರಿಗಿದೆ, ಚಿನ್ನದ ಆಸೆ ಇದೆ, ಅಧಿಕಾರದ ಆಸೆ ಇದೆ. ಈ ಎಲ್ಲವೂ ಅಧಿಕ ಕೊನೆಗೆ ಒಂದೇನು ಅಂತಂದರೆ, ಯಾರು ನನಗೂ ಒಂದಿನ ಸಾವಿದೆ, ನಾನು ಸತ್ತಾಗ ಯಾವುದನ್ನು ನಾನು ಹೊತ್ಕೊಂಡು ಹೋಗೋದಿಲ್ಲ, ಎಲ್ಲವೂ ಕೂಡ ನಶ್ವರ ಯಾರು ಗೊತ್ತಿರುತ್ತೋ ಅವ್ರು ಯಾರೂ ಈ ರೀತಿ ಮಾಡೋದಿಲ್ಲ. ಮತ್ತು ರಾಜಕೀಯವನ್ನು ಒಂದು ಸೇವೆ ಅಂತ ಬಂದ್ಕೊಂಡು ಬಂದವರು ಯಾರೂ ಕೂಡ ಈ ರೀತಿ ಮಾಡ್ತಿರಲಿಲ್ಲ. ಇವತ್ತು ಇಡೀ ಒಂದು ಸರ್ಕಾರ, ಮೋದಿ, ಸಿದ್ದರಾಮಯ್ಯ, DK Shivakumar ಎಲ್ಲರೂ ಕೂಡ ಈ ಬಕಾಸುರರಾಗಿದ್ದಾರೆ, ಹರಿದು ಹಂಚ್ಕೊಂಡು ತಿಂತಾ ಇದ್ದಾರೆ. ಆದರೆ ರೈತರು ನಮ್ಮ ಭೂಮಿಯನ್ನು ಉಳಿಸಿ ಉಳಿಸಿ ಅಂತೇಳಿ ಬೇಡ್ಕೋತಾ ಇದ್ದಾರೆ. ಈ ರೀತಿ ಬೇಡ್ಕೋಬೇಕಾ? ಇಂಥ ಸ್ಥಿತಿ ಬಂದಿದೆಯಾ ಈ ನಮ್ಮ ದೇಶಕ್ಕೆ, ನಮ್ಮ ರಾಜ್ಯಕ್ಕೆ ಅಂತ ಪ್ರಶ್ನೆ ಆಗುತ್ತೆ. ಇದು ಇನ್ನೂ ಹೋರಾಟ ವಿಕೋಪಕ್ಕೆ ಹೋಗುತ್ತೆ. ಸೊ ಈ ರೈತರ ಹೋರಾಟಕ್ಕೆ ನಾವು ಜೊತೆ ಇದ್ದೀವಿ, ಸಾಕಷ್ಟು ಅವ್ರ ಜೊತೆ ಮಾತನಾಡಿದ್ದೀವಿ ಮತ್ತು ಇನ್ನೂ ಅವ್ರ ಜೊತೆ ಇರ್ತೀವಿ ಅಂತ ಹೇಳಿ ಈ ವಿಶೇಷ ವರದಿ ನನ್ನ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀವಿ. ನಮಸ್ಕಾರ.
ਜੋ ਮੋਰਚੇ ਦੇ ਵਿੱਚ ਅਟੈਕ ਦਾ ਆ ਗਿਆ ਸੀ ਉਹਨਾਂ ਨੂੰ, ਉਹਨਾਂ ਦੇ ਵਿੱਚ ਪਿਆ ਤੋ ਸ਼ਾਂਤਾ ਕੁਮਾਰ ਤੋਂ ਸਾਡੇ ਸੰਯੁਕਤ ਕਿਸਾਨ ਮੋਰਚਾ ਗੈਰ ਰਾਜਨੀਤਿਕ ਦੇ ਜਿਹੜੇ ਤਿੰਨ ਮੇਨ ਆਗੂ, ਉਹ ਇਸ ਵਕਤ ਹਸਪੀਟਲ ਦੇ ਵਿੱਚ ਦੇਸ਼ ਦੇ ਕਿਸਾਨ ਦੀ ਚਿੰਤਾ ਕਰ ਰਹੇ ਤੇ ਦੇਸ਼ ਦੇ ਕਿਸਾਨਾਂ ਨੂੰ ਬਣਦਾ ਹੈ ਕਿ ਇਸ ਮੋਰਚੇ ਨੂੰ ਵਿੱਚ ਆਉਣ ਤੇ ਮੋਰਚਾ ਜਿੱਤੇ ਕੇ ਲੋਕਾਂ ਦੀ ਝੋਲੀ ਦੇ ਵਿੱਚ ਐਮਐਸਪੀ ਗਾਰੰਟੀ ਕਾਨੂੰਨ ਬਣਾ ਕੇ ਦੇਣ। ਤੋਂ ਇਹੀ ਇੱਛਾ, ਇਹੀ ਇਹਨਾਂ ਦੀ ਭਾਵਨਾ ਹੈ ਜਿਹੜੀ ਦੇ ਨਾਲ ਮੋਰਚਾ ਚੱਲਿਆ ਸੀਗਾ ਤੇ ਇਸ ਨੂੰ ਸਾਨੂੰ ਪੂਰੇ ਦੇਸ਼ ਦੇ ਕਿਸਾਨਾਂ ਨੂੰ ਇਹ ਕਦਰ ਕਰਨੀ ਚਾਹੀਦੀ ਹੈ, ਉਹਨਾਂ ਨੂੰ ਸੰਦੇਸ਼।
बहुत बहुत धन्यवाद तमाम साथियों का। लो जी।
ಮೇರಾ।